Hello friends, welcome back to my channel. ಇವತ್ತು ಮಂಗಳವಾರ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇದು ತುಂಬಾ ಮಳೆ ಇಲ್ಲಿ ನೋಡಿ. ಮಳೆ ಅಂತೂ ಮೋಡ ಕವಿದ ವಾತಾವರಣ, ಮಳೆ ನಿಲ್ಲುವ ಸೂಚನೆ ಇಲ್ಲ. ಹನಿ ಹನಿ ಬರ್ತಾನೆ ಉಂಟು. ಅದು ಸಹ ಗಾಳಿ ಮಳೆ, ತುಂಬ ಕೋಲ್ಡ್ ಕೂಡ ಉಂಟು, ಚಳಿ ಚಳಿ ವಾತಾವರಣ. ಎಲ್ಲ ಕಡೆ ಗುಡ್ಡ ಜರಿತಾ ಎಲ್ಲ ನ್ಯೂಸಲ್ಲೆಲ್ಲ ನೋಡ್ತಾ ಇದ್ದೇವೆ, ಗುಡ್ಡ ಎಲ್ಲ ಜರಿತಾ ಉಂಟಲ್ಲ ಹಾಗೆ ಎಲ್ಲ. ಪಾಪ ಎಷ್ಟು ಜನ ಮಣ್ಣಿನಡಿಗೆ ಬಿದ್ದರು ಎಂತಲ್ಲ. ದೇವರ ಆಟ ಬಲ್ಲವರು ಯಾರು ಅಂತ ಹೇಳ್ತಾರಲ್ಲ, ಹಾಗೇನೇ ಆಗಿದೆ ಅಲ್ಲ ಜೀವನ ಈಗ. ಒಂದು ಕ್ಷಣ ಇದ್ದರೆ ಇನ್ನೊಂದು ಕ್ಷಣದಲ್ಲಿ ಇರ್ತೀವಾ ಇಲ್ವಾ ಅಂತ ಹೇಳಿ ಗೊತ್ತಿಲ್ಲ ನಮಗೆ. ಇರುವಷ್ಟು ದಿನ ಖುಷಿ ಖುಷಿಯಾಗಿ ಇರೋಣ. ನೋಡಿ, ಮಕ್ಕಳು ಟ್ಯೂಷನಿಗೆ ಬಂದಿದ್ದಾರೆ. ಮನೆ ಒಳಗೆ ಕತ್ತಲು, ಹಾಗೆ ಹೊರಗಡೆ ಕೂತಿದ್ವಿ. ಮೇಡಮ್ ಇಲ್ಲಿ ಬರೀತಾ ಇದ್ದಾರೆ. ನಾನು ಒಳಗೆ ಹೋಗಿ ಹೊರಗೆ ಬರುವಷ್ಟೊತ್ತಿಗೆ ನೋಡಿ, ಸ್ವಲ್ಪ ಸ್ವಲ್ಪ ಬರ್ತಿದ್ದ ಮಳೆ ಜೋರಾಯಿತು. ಅದು ಖಾಲಿ ಮಳೆ ಆದರೂ ಪರವಾಗಿಲ್ಲ, ಮಳೆ ಜೊತೆ ಗಾಳಿ ನೋಡಿ ಅಂತೆ. ನೋಡಿ, ಗಾಳಿ ಭಯಂಕರ ಈ ಸತಿ. ಗಾಳಿ ಅಂದರೆ ಗಾಳಿ. ಮಕ್ಕಳು ಒಳಗೆ ಬಂದರು, ಅದು ಹೊರಗಡೆ ಗಾಳಿಗೆ ನೀರಿಗೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ, ಹಾಗೆ ಒಳಗಡೆನೆ ಬಂದರು. ಬಾಳೆ ಎಲೆ ಗಟ್ಟಿ ಮಾಡ್ತಾ ಇದ್ದೇವೆ ನಾಳೆ ಬೆಳಿಗ್ಗೆ ತಿಂಡಿಗೆ. ಇವತ್ತು ಸಂಜೆನೆ ಮಾಡಿಡುದು, ಅದಕ್ಕೆ ಬಾಳೆ ಎಲೆ ಕೊಯ್ತಾ ಇದ್ದಾರೆ ಅತ್ತೆ. ಮಳೆ ಬಿಟ್ಟು ಒಂದು ಚೂರು ಸಹ ಬಿಡುವುದಿಲ್ಲ, ಮಳೆ ಬರ್ತಾನೆ ಉಂಟು. ಇವತ್ತು ಫುಲ್ ಡೇ ಮಳೆ, ಅದರೊಟ್ಟಿಗೆ ಗಾಳಿ. ಇಲ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ರೇಷನ್ ಅಕ್ಕಿ ಉಂಟಲ್ಲ, ಬೆಳ್ತಿಗೆ ಅಲ್ಲ, ಇನ್ನೊಂದು ಸಿಗ್ತದಲ್ಲ, ಆ ಅಕ್ಕಿಯನ್ನು ನೆನೆಸಿ ಒಂದು 5ರಿಂದ 6 ಗಂಟೆ ನೆನೆಸಿ ಈಗ ರುಬ್ಬಿ ಇಟ್ಟಿದ್ದಾರೆ. ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಅಂದರೆ ಅದು ಕಲ್ಲಲ್ಲೇ ರುಬ್ಬುದು, ಮಿಕ್ಸಿಯಲ್ಲಿ ಅಲ್ಲ. ಅಂದರೆ ಗಟ್ಟಿ ಬರಬೇಕಲ್ಲ ಹಾಗೆ. ಮಿಕ್ಸಿಯಲ್ಲಿ ರುಬ್ಬಿದರೆ ಅದು ತೆಳ್ಳಗೆ ಆಗ್ತದೆ. ಆಮೇಲೆ ಈ ರೀತಿ ಬಾಳೆ ಎಲೆಯನ್ನು ಕ್ಲೀನ್ ಮಾಡಿ ಅದಕ್ಕೆ ಹೀಗೆ ಅಂಟಿಸುದು. ಅಕ್ಕಿ ರುಬ್ಬುವಾಗ ಉಂಟಲ್ಲ, ಅಕ್ಕಿ ಜೊತೆ ತೆಂಗಿನ ತುರಿ ಹಾಕಲಿಕ್ಕೆ ಉಂಟು. ಅರ್ಧ ಹೋಳು ತೆಂಗಿನಕಾಯಿ ಹಾಕಿದ್ದಾರೆ ಇಲ್ಲಿ. ತೆಂಗಿನ ತುರಿ ಹಾಕ್ತೇವಲ್ಲ, ಅದೇ ರುಚಿ ಕೊಡೋದು ಈ ತಿಂಡಿಗೆ. ಎಲ್ಲ ಬಾಳೆ ಎಲೆಗೆ ಹಿಟ್ಟು ಹಚ್ಚಿದ ನಂತರ ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸುದು. ಈ ರೀತಿ ಇಟ್ಟು ಬಿಡೋದು ಇಡ್ಲಿ ಪಾತ್ರೆಯಲ್ಲಿ. ಇದೊಂದು ಅರ್ಧ ಮುಕ್ಕಾಲು ಗಂಟೆ ಬೇಯಬೇಕು, ಚೆನ್ನಾಗಿ ಬೇಯಬೇಕು. ಇವತ್ತು ನಮ್ಮ ಮನೆಗೆ ಯಕ್ಷಗಾನದವರು ಬರ್ತಾರೆ. ಅಂದರೆ ತಿರುಗಾಟ ಮೇಳ ಅಂತ ಹೇಳ್ತಾರಲ್ಲ, ಯಕ್ಷಗಾನದವರಿಗೆ ಈಗ ಮಳೆಗಾಲದಲ್ಲಿ ಯಕ್ಷಗಾನ ಇರುವುದಿಲ್ಲಲ್ಲ, ಹಾಗಾಗಿ ಅವರು ಮನೆ ಮನೆಗೆ ಬರ್ತಾರೆ, ಒಂದೊಂದು ಊರಿಗೆ ಹೋಗ್ತಾರೆ ಹೀಗೆ ತಿರುಗಾಟ ಮಾಡಲಿಕ್ಕೆ. ಹಾಗಾಗಿ ಇವತ್ತು ನಮ್ಮ ಊರಿಗೆ ಬಂದಿದ್ದರು. ನೋಡಿ, ಯಕ್ಷಗಾನದ ಸಣ್ಣ ಕ್ಲಿಪ್ಪಿಂಗ್ ಹಾಕ್ತೇನೆ.
ಗಮನ.
ಸಲ್ಲಿಸಬಾರದೆ ಎನ್ನೊಳು ಅದನ. ಯಾರೊಳು ಕದನ ತಿಳಿಯದಾದೆ ಅದನ.
ಸ್ವಾಮಿ, ಆಶ್ಚರ್ಯವನ್ನೇ ಕಾಣ್ತಾ ಇದ್ದೇನೆ ಸ್ವಾಮಿ.
ಯಾಕೆ?
ನಾನು ಎದುರಿಗೆ ಇದ್ರೂ ಕೂಡ ನೇರವಾಗಿ ಗರುಡನಿಗೆ ಆಜ್ಞೆಯನ್ನು ನೀಡ್ತಾ ಇದ್ದೀರಿ. ಅಷ್ಟು ಮಾತ್ರವಲ್ಲ, ಯಾವತ್ತೂ ಕೂಡ ನಾನು ಅಂತಃಪುರಕ್ಕೆ ಬರುವಾಗ ಮುಖದಲ್ಲಿ ಮುಗುಳ್ನಗೆ ಇರ್ತದೆ.
ಹೌದು.
ಇವತ್ತು ನಗುವಿನೊಂದಿಗೆ ವೀರಾರೋಷ, ಕೈಯಲ್ಲಿ ಆಯುಧ, ಎದೆಗೆ ಎದೆ ಕವಚ. ಆರುಳು ಕದನಕ್ಕಾಗಿ ಹೊರಟಿದ್ದೀರಿ ಸ್ವಾಮಿ.
ಕೀರವಾಣಿ.
ಕೀರವಾಣಿ ಕೇಳೆ ಹೊರಡಿಯ ಕಾರಣ ಗುಣಶೀಲೆ. ದುರಿದನ ಬಲವೈರಿಯೆನ್ನಲೆ, ದುರಿದನ ಬಲವೈರಿ.
ವಿಷಯವನ್ನು ತೋರಿಸ್ತೇನೆ ಎಂಬುದಾಗಿ. ಸಕಾಲವು ಸುಕಾಲವು ಇದೆಯಲ್ವೇ ಸ್ವಾಮಿ?
ಹೌದಾ? ಹೌದಾ ಸತ್ಯಭಾಮ? ಹೌದು ಹೌದು, ನಿನ್ನ ಕರ್ಕೊಂಡು ಹೋಗ್ಲೇಬೇಕಾಗ್ತದೆ. ಯಾಕೆಂದ್ರೆ ನರಕಾಸುರನಿಗೆ ಒಂದು ವರ ಉಂಟು, ಮಾತಾಪಿತೃಗಳನ್ನು ಮರಣ ಅಂತ. ಮಾತೆ ಯಾರು, ಪಿತೃ ಯಾರು ಎಂಬುದನ್ನು ಆಲೋಚನೆ ಮಾಡು. ಈ ಹಿಂದೆ ದುಷ್ಟನಾದ ಹಿರಣ್ಯಾಕ್ಷನ ನಾನು ವರಹ ರೂಪದಿಂದ ಕೊಲ್ಲುವಂತಹ ಸಂದರ್ಭ ನನ್ನ ಬೆವರು ಭೂಮಿಗೆ ಬಿದ್ದಾಗ ಅಲ್ಲಿಂದ ಉದ್ಭವಿಸಿದವ ನರಕಾಸುರ. ಈಗ ಅವನಿಗೆ ಕೈವಲ್ಯ ಪದ ಪ್ರಾಪ್ತಿಯಾಗಬೇಕು ಅಂತಂದ್ರೆ ನಾವಿರುವರು ಹೋಗಬೇಕಾಗ್ತದೆ. ಆದಷ್ಟು ಬೇಗ ಗರುಡನ
ಹೋಗಿ ಬರೋಣ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ.
ಯಕ್ಷಗಾನದವರು ಹೋದರು. ಈಗ ನಮ್ಮದು ಇದು ಬಾಳೆ ಎಲೆ ಗಟ್ಟಿ ಕೂಡ ರೆಡಿಯಾಗಿದೆ. ಇದು ಉಂಟಲ್ಲ ಬಾಳೆ ಎಲೆ ಗಟ್ಟಿ, ಚಿಕನ್ ಸಾರು ಅಥವಾ ಫಿಶ್ ಸಾರು, ಬೂತಾಯಿ ಮೀನಿದ್ದು ಅಥವಾ ಬಂಗಡೆ ಮೀನಿದ್ದು ಸಾರು ಇರಬೇಕು, ಒಳ್ಳೆ ಕಾಂಬಿನೇಷನ್. ಮತ್ತು ಹೀಗೆ ತರಕಾರಿಗೆಲ್ಲ ಅಷ್ಟು ಟೇಸ್ಟ್ ಆಗೋದಿಲ್ಲ, ಇದಕ್ಕೆ ನಾನ್ ವೆಜ್ ಫಿಶ್ ಅಥವಾ ಚಿಕನ್ ಸಾರೇ ಇರಬೇಕು. ನಾನು ಇವತ್ತು ಮೊಟ್ಟೆ ಮತ್ತು ಬಟಾಟೆದು ಸಾರು ಮಾಡಿದ್ದೆಲ್ಲ, ಅದರಲ್ಲಿ ತಿಂತಾ ಇದ್ದೇವೆ ನಾವು ರಾತ್ರಿ. ಈಗ ಒಂದು ತಗೊಂಡು ಟೇಸ್ಟ್ ನೋಡಿದಷ್ಟೇ, ಮತ್ತು ಊಟ ಮಾಡಿದ್ದು ನಾವು ಇದು. ಹಾಯ್ ಫ್ರೆಂಡ್ಸ್, ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಇವತ್ತು ಕೂಡ ಮಕ್ಕಳಿಗೆ ರಜೆ, ಇವತ್ತು ಮೊಹರಂ ಅಲ್ಲ, ಹಾಗಾಗಿ ಗೌರ್ಮೆಂಟ್ ಹಾಲಿಡೇ. ಇವತ್ತು ಕೂಡ ವರ್ಷಿದ್ದಾನೆ ಮನೆಯಲ್ಲಿ. ಹಾಯ್ ಹೇಳು.
ಹಾಯ್.
ಇವತ್ತು ಮಳೆ ಇಲ್ಲ, ಸ್ವಲ್ಪ ಟ್ಯಾರೆಸ್ಗೆಲ್ಲ ಹೋಗಿ ಬರುವ ಅಂತ ಹೇಳಿ ಹೊರಟಿದ್ದೇವೆ ತಾಯಿ ಮಗ ಅಲ್ಲ. ನೋಡಿ, ಇದು ಕೆಂಪಿದು ದಾಸವಾಳ ಇತ್ತಲ್ಲ, ಡಾರ್ಕ್ ರೆಡ್ ಇದ್ದು, ಅದರಲ್ಲಿ ಒಂದು ಹೊಸ ಚಿಗುರು ಬಂದಿದೆ ನೋಡಿ, ಹೊಸತ್ತೊಂದು ಗಿಡ ಆಗಿದೆ ಅದರದ್ದು. ಮತ್ತು ಇದು ಲೈಟ್ ಪಿಂಕ್ ಇದು ಒಂದು ಸಣ್ಣ ಮೊಗ್ಗಾಗಿತ್ತು. ಇದು ನಾನು ತಂದ ನಂತರ ಮೂರನೆಯ ಗುಲಾಬಿ ಆಗ್ತಾ ಇರೋದು. ಇದು ಸ್ವಲ್ಪ ಉದ್ದ ಉಂಟು ಇನ್ನು, ಇದು ಆದ ನಂತರ ಒಮ್ಮೆ ಕಟ್ ಮಾಡಬೇಕು.
ಅಮ್ಮ, ನಾನುಂಟಲ್ಲ ನಿನ್ನೆ ಸಿಂಪ್ಲಿ ನಾನು ಇದಕ್ಕೆ ಹಾಯ್ ಹೇಳಿದ್ದೆ ಆಯ್ತಾ? ಇದು ಅವಾಗ ಹೇಳುವಾಗ ಹಿಂಗೆ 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 ಆಯಿತು.
ಅದು ಸಹ ಮಾತಾಡ್ತದೆ ನಿನ್ನ ಹತ್ರ. ನೋಡು ನೋಡು ನೋಡು, ನಿನ್ನ ಹಾಯ್ ಹೇಳುವಾಗ ಅದು ಸಹ ಹಾಯ್ ಹೇಳಿತಾ, ಹಾಗೆ ಮಾಡಿತಾ?
ಆಯ್ತು. ಇಲ್ಲ, ಹಿಂಗೆ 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 ಹಿಂಗೆ.
ಹಾಯ್ ಹಾಯ್ ಅಂತ, ಹಾಯ್ ಹಾಯ್ ಅಂತ ಹೇಳೋದು ಅದು.
ನೋಡಿ.
ಹೋಗುವ.
ಆಯಿತು, ಸ್ಲೋ ಹೋಗೋಣ, ಜಾರುತ್ತೆ.
ಮೋಡ ಆಗಿದೆ, ಈಗ ಬರ್ಬೋದು. ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಮಳೆ ಬರ್ಬೋದು.
ಜಾರ್ತದೆ, ಜಾರ್ತದೆ.
ಆಯ್ತು. ನೋಡಿ, ಅಲಸಂಡೆ ಕಾಯಿ ಕಾಣ್ತದ? ಮೊನ್ನೆ ಒಂದು 10 ಕೊಯ್ದುಕೊಂಡು ಹೋಗಿದ್ದೇನೆ. ಇವತ್ತೆಷ್ಟು ಸಿಗ್ತದೆ ನೋಡಬೇಕು. ಮಳೆಗೆ ಉಂಟಲ್ಲ, 2-3 ದಿನ ಆಯಿತು ನಾನಿಲ್ಲಿ ಮೇಲೆ ಬರೋದು. ಎಲ್ಲ ಎಲೆ ಎಲ್ಲ ಉದುರಿದೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಇದನ್ನು ಹೀಗೇನೆ ಬಿಡಬಾರ್ದು, ಎಲೆ ಎಲ್ಲ ಎಲ್ಲ ಕ್ಲೀನ್ ಮಾಡಬೇಕು. ವರ್ಷ ಹೋಗಬೇಡ. ಬಸಳೆ ದೊಂಪ ನೋಡಿ. ದೊಂಪ ಅಂದರೆ ಚಪ್ಪರ. ನಾವಿಲ್ಲಿ ಬಸಳೆ ದೊಂಪ ಹೇಳಿ ಹೇಳಿ ಬಸಳೆ ದೊಂಪ ಅಂತ ಬರ್ತದೆ. ಬಸಳೆ ಚಪ್ಪರ ನೋಡಿ, ಮೊನ್ನೆ ಸರಿ ಮಾಡಿದ್ದು ಅದನ್ನು ಹಾಗೇನೆ.
ಕಾರೆಲ್ಲ ಹಿಡಿತದಲ್ಲ.
ನೋಡಿ, ಎಲ್ಲ ಚಿಗುರಿದೆ. ಈ ರೀತಿ ಎಲ್ಲ ಚಿಗುರು ಬಂದಿದೆ. ಅಲಸಂಡೆ ಕಾಳು ನೋಡಿ, ಒಂದು 2 ದಿನ ಹೋಗಬೇಕಿದು. ಇರಲಿ, ಗಿಡದಲ್ಲಿ ಇರಲಿ. ನೋಡಿ, ಇಲ್ಲಿ ಎಲ್ಲ ಉಂಟು. ಒಂದೆರಡು ದಿನ ಬಿಟ್ಟು ಕೊಯ್ತೇನೆ. ಹೊಸ ಗಿಡ ಕೂಡ ಆಗಿದೆ ನೋಡಿ ಇಲ್ಲೊಂದು. ಮಳೆಗಾಲದಲ್ಲಿ ಉಂಟಲ್ಲ, ಹೊರಗಡೆ ಬಟ್ಟೆ ಹಾಕ್ಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ನಾವು ಇಲ್ಲಿ ಎಲ್ಲ ಹಗ್ಗ ಕಟ್ಟಿದ್ದು. ಅದಕ್ಕೆ ಇಲ್ಲಿ ಎಲ್ಲ ಬಟ್ಟೆ ಹಾಕುದು. ಮತ್ತೆಂತ ಮಾಡುದು, ಇಲ್ಲಿ ವಾರಗಟ್ಲೆ ಮಳೆ ಬರ್ತದಲ್ಲ, ಒಂದು ವಾರದ ಬಟ್ಟೆ ಸಹ ಒಣಗುದಿಲ್ಲ. ಹೀಗೆ ಹಿಂದೆ ಹಿಂದೆ ಹಾಕುದು. ಯಾವುದ್ರದ್ದು ನೀರೆಲ್ಲ ಇಳಿದಿರ್ತದೆ ನೋಡಿ, ಅದನ್ನು ಮತ್ತೆ ಕೊಂಡೋಗಿ ಫ್ಯಾನಿಗೆ ಹಾಕುದು ರಾತ್ರಿ ಮಲಗುವಾಗ. ಬಟ್ಟೆ ಒಣಗಿಸುವುದೇ ದೊಡ್ಡ ಕೆಲಸ ಇಲ್ಲಿ ಮಂಗಳೂರಿನವರಿಗೆ. ಇದು ನಾವು ಮೊನ್ನೆ ಬೀಜ ಹಾಕಿ ಇಟ್ಟಿದ್ದೇವಲ್ಲ ನೋಡಿ, ಕೆಲವೊಂದು ಗಿಡ ಬಂದಿದೆ. ಮಳೆಗ ಏನಂತ ಗೊತ್ತಿಲ್ಲ. ಇಲ್ಲಿ ಮಳೆ ನೀರು ಬೀಳುದಿಲ್ಲ, ಆದ್ರೂ ಕೂಡ ಇದು ಇರುವೆ ಬರ್ತದೆ. ಇರುವೆ ಎಲ್ಲ ಬೀಜ ತಿಂದಿರ್ಬೇಕು. ಒಂದು ಸಹ ಮೊಳಕೆ ಒಡಿಲೇ ಇಲ್ಲ ಬೀಜ. ಇದೊಂದು ಎರಡು ಗಿಡ ಆಗಿದೆ, ಇದು ಚಿಪ್ಪಾಡಿದಿರ್ಬೇಕು. ಎಲ್ಲ ಖಾಲಿ ಖಾಲಿ ಉಂಟು, ಇನ್ನೊಮ್ಮೆ ಹಾಕಬೇಕು ಬೀಜ. ಇವತ್ತು ಟೊಮೆಟೊ ಸಾರು ಮಾಡುದು ಮಧ್ಯಾಹ್ನಕ್ಕೆ. ಒಂದು ಸಿಂಪಲ್ ಆಗಿ ಒಂದು ಟೊಮೆಟೊ ಸಾರು. ಒಗ್ಗರಣೆ ಇಟ್ಟಿದ್ದೇನೆ. ಟೊಮೆಟೊ ತುಂಬ ಫ್ರೈ ಆಗಬೇಕು ನೋಡಿ, ಈ ರೀತಿ ಆಗಬೇಕು. ಟೊಮೆಟೊ ಹಾಕಿದ್ದೇವೆ ಅಂತೇಳಿ ಗೊತ್ತಾಗಬಾರ್ದು ನೋಡಿ, ಹೀಗೆ ಚಟ್ನಿ ಆಗಬೇಕು. ಇದಕ್ಕಿನ್ನು ಎಷ್ಟು ಬೇಕಷ್ಟು ನೀರು ಹಾಕಿ ಕುದಿಸಿದ್ರೆ ಆಯ್ತು, ಟೊಮೆಟೊ ಸಾರು ರೆಡಿ ಆಯಿತು.
ನಾನು ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಮತ್ತು ಒಂದು ಎರಡು ಕೆಂಪು ಮೆಣಸಿನಕಾಯಿ ಸಣ್ಣಕ್ಕೆ ಕಟ್ ಮಾಡಿ, ಆಮೇಲೆ ಕಾಯಿ ಮೆಣಸು, ಆಮೇಲೆ ಸಣ್ಣಗೆ ಕಟ್ ಮಾಡಿರುವಂಥ ಟೊಮೆಟೊ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೇನೆ.
ಈ ರೀತಿ ನೋಡಿ, ಟೊಮೆಟೊ ಹಾಕಿದ್ದೇವೆ ಅಂತ ಗೊತ್ತಾಗಬಾರ್ದು.
ಅದು ಚಟ್ನಿ ಥರ ಆಗ್ತದಲ್ಲ, ಆಮೇಲೆ ನಾವು ನೀರು ಹಾಕಬೇಕು. ನೋಡಿ, ಟೊಮೆಟೊ ನೀರು ಜೊತೆ ಮಿಕ್ಸ್ ಆಗಬೇಕು.
ಒಳ್ಳೆ ಟೇಸ್ಟ್ ಆಗ್ತದೆ ಇದು ಸಾಂಬಾರು. ಇದರ ಜೊತೆ ಉಪ್ಪಿನಕಾಯಿ ಇದ್ದರೆ ಸಾಕು, ಒಳ್ಳೆಯ ಊಟ.
ಹೀಗೇನೆ ಮಾಡಿದರೆ ಟೊಮೆಟೊ ಬೇರೆ ನೀರು ಬೇರೆ ಆಗ್ತದಲ್ಲ, ಹಾಗೆ ಆಗಬಾರ್ದು. ಟೊಮೆಟೊ ಮತ್ತು ನೀರು ಮಿಕ್ಸ್ ಆಗಬೇಕು, ಆವಾಗ ಚೆಂದ ಆಗ್ತದೆ, ಒಳ್ಳೆ ಟೇಸ್ಟ್ ಬರ್ತದೆ ಸಾಂಬಾರಿಗೆ. ಮಕ್ಕಳು ಊಟ ಮಾಡ್ತಾ ಇದ್ದಾರೆ ಈಗ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ ಸಬ್ಸ್ಕ್ರೈಬರ್ಸ್ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ.